ನಮ್ಮ ರಮೇಶ್ ಅಣ್ಣ ನಮಗೆಲ್ಲರಿಗೂ ಗುರುಗಳಿದ್ದಂಗೆ ರೀ. ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಇವರು ನಮ್ಮ ಬಸವರಾಜ್ ನರೇಂದ್ರ. ಶಟಗೊಂಡಿ ಗೆಳತಿ ನನ್ನ ಮಾರಿ ನೋಡಕ ಬರಬಲ್ಲಿ. ಇವ್ರು ನಮ್ಮ ಮುದುಕಣ್ಣಾರಿ, ಗಿಚ್ಚಿ ಗಿಲಿಗಿಲಿ ಹಾಡು ಮಾಡ್ಯಾರ. ಆಮ್ಯಾಗ ಹೊರಗೆ ಬಾ ಗೆಳತಿ, ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಇವರು ಸಂತೋಷ್ ಜಡಿಮಠ ಅಂತ ಹೇಳಿ ಮರುದಾರ ಇವ್ರು. ಮನಸ್ಸೆಂಗ ಬಂತ ಗೆಳತಿ ನನ್ನ ಬಿಟ್ಟ ಹೊಂಟ ನಿಂತಿ.
ನಾನು ಬಿಟ್ರೆ ಬೇರೆ ಯಾರು ನಿಮ್ಗೆ ಕ್ವಾಲಿಟಿ ಕೊಡ್ತಾರೋ ಗೊತ್ತಿಲ್ಲ, ಇನ್ನೂ ಹೆಚ್ಚಿಂದ ನಾವು ಮಾಡ್ಬೇಕು.
Shreerecordingstudio ಮಾಲೀಕರು ಇವ್ರ ರೀ. ನಾವೊಂದು ಪ್ರತಿಯೊಂದು ಹಾಡು ಬರಿಬೇಕಂದ್ರು ರೀ, ಗದುಗಿನ ನಾಡಿನ ಗುರುವೇ, ಸಂಗೀತದ ಮಹಾಪ್ರಭುವೇ, ಅಂಧರ ಕತ್ತಲೆ ಕಳೆದು.
ಗೆಳೆಯರ ಸಪೋರ್ಟ್ ಅಂತಂದ್ರೆ ಎಷ್ಟು ಇಂಪಾರ್ಟೆಂಟ್ ಆಗ್ತದೆ ಒಬ್ಬ ಮನುಷ್ಯ?
ಭಾಳ ಇಂಪಾರ್ಟೆಂಟ್ ಸರ್. ಇಷ್ಟರ ಮಟ್ಟಿಗೆ ನಾ ಬೆಳೆದು ಇಂಥ ವೇದಿಕೆಗಳನ್ನು ಕಾಣಾಕ್ತೇನೆ ಅಂದ್ರೆ ಅವರ ಫಸ್ಟ್ ಪ್ರಥಮವಾಗಿ ಅವರ ಕಾರಣ.
ಫ್ರೆಂಡ್ಸ್ ರೀ.
ಹ್ಞೂ ರೀ.
ಜೀವನ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಜೀವನ ಅಂದ್ಮ್ಯಾಗ ಕಷ್ಟ ಸುಖ ಎಲ್ಲ ಬಂದ ಬರ್ತಾವ ಸರ್.
ಒಬ್ಬ ಕಲಾವಿದ ಬಂದ್ರ ಒಂದ್ ಸಮಾಜವನ್ನ ತಿದ್ದಬಹುದಂತಂದ್ ಎಷ್ಟ್ ಪರ್ಸೆಂಟ್ ನಂಬ್ತೀರಿ?
ತಿದ್ಬೋದು ಸರ್. ನಾವು ಯಾವ್ದೋ ಒಂದು ವೇದಿಕೆ ಒಳಗೆ ಕುಂತು ಸಂಗೀತ ಮಾಡ್ತಿರ್ತೇವೆ ಅಂದ್ರೆ ನಾವು ಕೆಟ್ಟದನ್ನ ಮಾಡಕ್ ಹೋಗುದಿಲ್ಲ.
ಬಟ್ ಐತ್ರಿ ಸರ್ ಜೀವನ ಇದ್ರಾಗ ಬರ್ಬೋದ್ರಿ?
ಬರ್ಬೋದು ಸರ್, ಏನ್ ತೊಂದ್ರೆ ಇಲ್ಲ. ಯಾಕಂದ್ರ ಹೆಂಗಿರ್ತತಂದ್ರ ಸರ್, ಪೀಳಿಗೆ ಬರ್ರಿ, ಏನ್ ಬೇಡ ಅನ್ನಂಗಿಲ್ಲ. ನಾವು ಬರೆಯುವಂತ ಸಾಹಿತ್ಯ, ನಾವು ಹಾಡುವಂತ ಹಾಡು ಜನರ ಮನಸ್ಸಿಗೆ ಮುಟ್ಟಬೇಕು. ಅಂದ್ರೆ ಜಾನಪದ ಅಂದ್ರೆ ಜನರ ಪದ. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ,
ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ.
ವಾಹಿನಿಗಳಿಗೆ ಯಾಕೆ ಸರ್ ನಿಮ್ಗೆ ಚಾನ್ಸ್ ಸಿಗ?
ನಮ್ಮನ್ನ ಅಲ್ಲಿ ತಗೊಂಡು TRPಗೆ ಎಷ್ಟ ತಗೊಂಡು ಬೆಳೆಸ್ಕೊಂಡು ಹಿಂಗೆಲ್ಲ ಮಾಡಿ ಅದು ಸರಿ ಆಗಂಗಿಲ್ಲ. ಯಾಕಂದ್ರೆ ನಮ್ಮಿಂದ ಸಂಗೀತಕ್ಕೆ ಧಕ್ಕೆ ಆಗ್ಬಾರ್ದು.
ಸದ್ಯಕ್ಕೆ ಸರ್ ಈಗ ಸರಿಗಮಪ ತಗೊಂಡ್ರಿ, ಆ ಸರಿಗಮಪ ಒಳಗ Balubelagundi ಅವರ ಫೈನಲ್ ಹೋಗ್ಯಾರ. ಬಟ್ ಅವ್ರ ಫೈನಲ್ ಹೋಗಿದ್ದನ್ನ ಸುದಕ್ಕೆ ಜನ ಕೆಲವೊಂದ್ ಜನ ಕೆಲವೊಂದ್ ರೀತಿ ಎಕ್ಸ್ಪ್ರೆಸ್ ಮಾಡಕತ್ತಾರ. ಏ ಇವ್ರದ್ ಎಂತ ದನಿಪ್ಪ, ಇವ್ರದ್ ಎಂತ ಸಾಹಿತ್ಯಪ್ಪ, ನಮ್ಮ TRP ಸಂಬಂಧ ಇವ್ರನ್ನ ಫೈನಲ್ ಹಾಕ್ಯಾರ ಅನ್ನೋ ಒಂದು ಕಮೆಂಟ್ಗಳಾಗ್ಲಿ ವಿಡಿಯೋಗಳಾಗ್ಲಿ ಬರಾಕತ್ತಾವ.
ಇಲ್ಲ ಸರ್, ಈಗೇನ್ ಹಾಕ್ಯಾರಲ್ರಿ, ಈಗ ಸಂಗೀತದೊಳಗ ಅವ್ರು ಉಳ್ದವ್ರು ಹೆಚ್ಚಿರ್ಬೋದು, ಸಂಗೀತದೊಳಗ ನಮ್ಮ ಬಾಳನ್ಕಿಂತ ಅವ್ರು ಹೆಚ್ಚಿಗೆ ಸಂಗೀತ ಮಾಡ್ಬೋದು. ಆದ್ರೆ ಬಾಳನ್ ಟ್ಯಾಲೆಂಟ್ ಹೆಚ್ಚಿನ ಟ್ಯಾಲೆಂಟ್ ರೀ. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ.
ಸರ ಅದೇ ರೀತಿ ರೀ ಈ ಒಂದ್ ನಿಮ್ಮ ಜೀವನಕ್ ರೀ ನಿಮ್ಮ ಗೆಳೆಯರ ಅಂತನ ಅನ್ಕೋಬಹುದು ಅಥವಾ ನಿಮ್ ಸಪೋರ್ಟಿವ್ ಅಂತನ ಅನ್ಕೋಬಹುದು. ನನ್ ತ್ಯಾಕ ಅವ್ರ ಫೋಟೋಗಳು ಅದಾವ್ರಿ. ಆ ಫೋಟೋಗಳನ್ನ ನೋಡಿ ನೀವ ಅವ್ರಿಗೆ ನಾ ಈ ಹಾಡನ್ನ ಡೆಡಿಕೇಟ್ ಮಾಡ್ತನಪ್ಪ ಅಂತ ಹೇಳಿ ಒಂದ್ ಹಾಡ ಡೆಡಿಕೇಟ್ ಮಾಡಿ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ಬೇಕ್ರಿ ಸರ್.
ಅದೇ ರೀತಿ ಮೊದಲನೇದಾಗಿ ರೀ ನಮ್ ತೆಗಿರೋದು ಈ ಫೋಟೋ.
ನಮ್ಮ ರಮೇಶ್ ಅಣ್ಣ ರೀ, ನಮಗೆಲ್ಲರಿಗಿ ಗುರುಗಳು ಇದ್ದಂಗೆ ರೀ. ನಾವು ಈ ಜಾನಪದ ಭಜನಾ ಇವನ್ನೆಲ್ಲ ಇಂಥವ್ರನ್ನೆಲ್ಲ ನೋಡಿ ಕಲ್ತಿದ್ರಿ. ಭಾಳ ಒಳ್ಳೆ ಕಲಾವಿದ್ರಿ, ಒಳ್ಳೆ ಮನಸ್ಸು. ನಮ್ಮ ಜೊತೆ ಹೆಂಗಿರ್ತಾರಂದ್ರೆ ಅವ್ರು ಹಿರಿಯ ಕಲಾವಿದ್ರಿ, ಮತ್ತೆ ನಮ್ಮ ಜೊತೆ ಒಂಥರ ಈಗ ಕ್ಲೋಸ್ ಫ್ರೆಂಡ್ಸ್ ಇರ್ತಾರ, ಆ ಥರ ಅದಾರ.
ಆ ಥರ ಅದ. ಅವ್ರಿಗೊಂದ್ ಸಾಂಗ್ ಡೆಡಿಕೇಟ್ ಮಾಡ್ಬೇಕಂದ್ರೆ ಯಾವ್ದು ಮಾಡಕ್
ಅವ್ರ ಸಾಂಗ್ ಹಾಡ್ತೇನ್ರಿ. ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ, ಮರಿ ಅಂದರೆಂಗ ಮರಿಯಲು ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ನಮ್ಮ ಉತ್ತರ ಕರ್ನಾಟಕದೊಳಗ ನಮ್ಮ ಭಾಗದೊಳಗ ಫಸ್ಟ್ ಸದ್ದು ಮಾಡಿದ ಹಾಡು ಅಂದ್ರೆ ಇದ ಹೌದೌದ್ರಿ, ಅದ್ಭುತ ಹಾಡ್ರಿ.
ಇವ್ರ ರಮೇಶ್ ಸರ್. ಅದೇ ರೀತಿ ರೀ ನೆಕ್ಸ್ಟ್ ರೀ.
ಇವ್ರು ನಮ್ಮ ಬಸವರಾಜ್ ನರೇಂದ್ರ ಅವ್ರು, ಇವರು ಒಳ್ಳೆ ಕಲಾವಿದರ್ರಿ. ಇವರು ಸಾಹಿತಿಗಳ, ಇವ್ರು ಬರೀ ಜಾನಪದ ಕಲಾವಿದ್ರು ಅಷ್ಟೇ ಅಲ್ರಿ, ಇವ್ರು ಭಜನಾ ಬಂತು, ಜಾನಪದ ಬಂತು, ಹೊಳ್ಳಿ ನಾಟಕ ಕಲಾವಿದರು, ತಾವ ಸ್ವಂತ ನಾಟಕ ರಚನೆ ಮಾಡ್ತಾರೆ.
ಆಲ್ ಇನ್ ಒನ್ ರೀ.
ಅದ್ಭುತ ಕಲಾವಿದರು. ಇವ್ರ ಬಗ್ಗೆ ಬಹಳ ಹೆಮ್ಮೆ ರೀ ನಮ್ಗೆ. ಇವರು ಸಾಕಷ್ಟು ಸಾಹಿತ್ಯಗಳನ್ನ ಅದಾವ್ರಿ, ಒಳ್ಳೆ ಒಳ್ಳೆ ಸಾಹಿತ್ಯ ಮಾಡ್ಯಾರ್ರಿ. ಈಗೂ ಮಾಡ್ತಾ ಇದಾರ್ರಿ. ಈಗೂ ಒಂದ್ 18-20 ವರ್ಷದ ಹುಡುಗ ಜಿಗದಂಗ್ ಡ್ಯಾನ್ಸ್ ಮಾಡ್ತಾರೆ.
ಹೌದ್ರಿ.
ಹೌದು, ನಾವು ಅಲ್ರಿ ಅವ್ರ ಮುಂದಿನ್ನು ಅಂತ ಕಲಾವಿದರು.
ಇವ್ರಿಗೊಂದ್ ಸಾಂಗ್ ಡೆಡಿಕೇಟ್ ಮಾಡಂದ್ರೆ ಯಾವ್ದು?
ಅವ್ರದ ಆದಂತ ಹಾಡುಗಳು ಅದಾವ್ರಿ. ರಾಯಣ್ಣನ ಹಾಡಿರ್ಬೋದು, ಬಸವಣ್ಣಂದ, ಬಸವಣ್ಣಂದ ಒಂದ್ ಸಾಂಗ್ ಮಾಡ್ಯಾರ ಅವ್ರು. ಆ ಹಾಡು ಅಂದ್ರೆ ಭಾಳ ಇಷ್ಟ ರೀ ನಂಗೆ. ಅವ್ರದೇ ಆದಂತ ಹಾಡುಗಳು ಸಾಕಷ್ಟು ಹಾಡುಗಳು ಅದಾವ.
ಅಥವಾ ನಿಮ್ಮದೊಂದು ಹಾಡು ಅವ್ರಿಗೆ ಡೆಡಿಕೇಟ್ ಮಾಡಂದ್ರೆ ಯಾವ್ದು ಮಾಡಕ್ ಇಷ್ಟಪಡ್ತೀರಿ?
ಅವರು ಭಾಳ ಅದಾವ್ರಿ. ಆಮ್ಯಾಗ ಇತ್ತಿತ್ಲಾಗ ಶಟಗುಂಡಿ ಏನ ಗೆಳತಿ ಅಂತೇಳಿ ಹಳೆ ಹಾಡ್ರಿ, ಪ್ರತಿಯೊಂದು ಆರ್ಕೆಸ್ಟ್ರಾದಾಗೂ ಹಾಡಿಸ್ತಾರ್ರಿ, ಪ್ರತಿಯೊಬ್ರು ಹಾಡಿಸ್ತಾರ. ಶಟಗುಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರಬಲ್ಲಿ, ಯಾರಿನ ಚುಚ್ಚಾರ ನಿನಗ ಮಾರಿ ಗಂಟ ನೀ ತೆಗಿವಲ್ಲಿ, ಬರಬಲ್ಲಿ ಬರವಲ್ಲಿ. ಈ ಹಾಡು ಭಾಳ ಅದ್ಭುತ.
ಈ ಹಾಡು ಎಷ್ಟ್ ಐತ್ರಿ ಸರ್
ಇದು ಒಂದ ಅಂತಲ್ರಿ, ಪ್ರತಿಯೊಂದು ಹಾಡನ್ನು ಹಂಗ ಅದಾವ್ರಿ ಇವ್ರು. ಆತ ನಮ್ಮ ರಮೇಶ್ ಅಣ್ಣಾರು ಅದ್ಭುತ ಹಾಡುಗಳು.
ಅದೇ ರೀತಿ ರೀ ನೆಕ್ಸ್ಟ್ ರೀ.
ಇವ್ರು ನಮ್ಮ ಮುದುಕಣ್ಣ ರೀ, ಗಿಚ್ಚಿ ಗಿಲಿಗಿಲಿ ಹಾಡು ಮಾಡ್ಯಾರಲ್ರಿ. ಆಮ್ಯಾಗ ಹೊರಗೆ ಬಾ ಗೆಳತಿ, ಅವೆರಡು ಹಾಡಿನಿಂದ ಇವರು ಭಾಳ ಫೇಮಸ್ ಆದ್ರಿ. ಈಗ ಇತ್ತಿತ್ಲಾಗ ಜಾನಪದ ಹಾಡ್ತಾರ್ರಿ ಕಡಿಮೆ. ಅವ್ರನ್ನ ಜನ ಎದಕ್ ಜಕ್ಕೊಂಡ್ ಬಿಟ್ಟಾರಂದ್ರ ಇದು ಮೊಹರಂ ಹಾಡುಗಳ್ರಿ. ಆ ಹಾಡುಗಳಿಗೆ ಇವ್ರು ಫೇಮಸ್ ರೀ, ಕರ್ನಾಟಕದೊಳಗೆ ಫೇಮಸ್. ಆ ಹಾಡು ಬರ್ಯಾಕ ಬಂತು, ಆ ಹಾಡು ಹಾಡಕ್ ಬಂತು.
ಹೌದೌದ್ರಿ.
ಅದ್ಭುತ ಗಾಯಕರು.
ಅವ್ರಿಗೊಂದ್ ಸಾಂಗ್ ಡೆಡಿಕೇಟ್ ಮಾಡಂದ್ರೆ ಯಾವ್ದ್ ಮಾಡಕ್ ಇಷ್ಟಪಡ್ತೀರಿ?
ಅವರು ಅದಾವಲ್ ಸರ್, ಹಾಡು ಬರ್ದಿದ್ದು ಮಸ್ತ್ ಹಾಡ್ಯಾರ.
ಗಿಚ್ಚಿ ಗಿಲಿಗಿಲಿ ಹಾಡು, ಹೊರಗೆ ಬಾಗಿಳತಿ ಅವ್ರ ಹಾಡರಿ.
ಒಂದ್ ನಾಲ್ಕ್ ಲೈನ್ ಯಾವ್ದಾರ ಒಂದ್ ಹಾಡು.
ಅವ್ರ ಹಾಡುಗಳನ್ರಿ.
ಇಲ್ಲ, ಅವ್ರದತ್ತಲ್ಲ, ನಿಮ್ಗೆ ಯಾವ್ದ್ ಅವ್ರಿಗೆ ನಾ ಈ ಹಾಡಿನ ಮುಖಾಂತರ ಅವ್ರಿಗೆ ನನ್ ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ಕೋಬೇಕಪ್ಪ ಅಂದ್ರೆ ಯಾವ ಹಾಡ ಹೇಳಕ್ ಇಷ್ಟಪಡ್ತೀರಿ?
ಅವು ಗೆಳೆಯನ ಬಗ್ಗೆ ಹಾಡೋದಂದ್ರೆ, ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಮುದಕಣ್ಣ ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಇವರು ಭಾಳ ಸಪೋರ್ಟ್ ಮಾಡಿದ್ರಿ. ಈ ಹಾಡು ಬರೋದು ಇದನ್ನ ಮಾಡಿದಾಗ ಈ ಹಾಡು ನೀವು ವಿಡಿಯೋ ಮಾಡಬೇಕಂತಂದ್ರಿ. ಹಾಡು ನೋಡಿ ಅದ್ಭುತ ಸಾಹಿತ್ಯ ಆಗಿತ್ರಿ. ಭಾಳ ಸಪೋರ್ಟ್ ಮಾಡಿದ್ರಿ.
ಅದೇ ರೀತಿ ರೀ ನೆಕ್ಸ್ಟ್.
ಇವರು ಸಂತೋಷ್ ಜಡಿಮಠ ಅಂತ ಹೇಳ್ರಿ, ಮರುಬದಾರ ಇವ್ರು. ಇವ್ರು ಜಾನಪದ ಲೋಕಕ್ಕೆ ಬರಾಕನ ಕಾರಣ ಇವ್ರು.
ಇವ್ರು.
ಇವರೊಬ್ರು ಮುದುಕಣ್ಣಾರ, ಆಮ್ಯಾಗ ನಮ್ಮ ಶ್ರೀ ರೆಕಾರ್ಡಿಂಗ್ ಸ್ಟುಡಿಯೋ ಹೆಬ್ಬಳ್ಳಿ ಅವರು, ಆಮ್ಯಾಗ ಮೈಲಾರಿ ಅಂತ ಹೇಳಿ ಸುಂದಾರ್ ಅವರು. ನೀವು ಹಾಡಬೇಕಂತೇಳಿ ಕುಂತ್ರಿ ಅವ್ರು. ಅವ್ರ ಗಂಟು ಬಿದ್ದಿದ್ದಕ್ಕೆ ಸಾಹಿತ್ಯಗಳನ್ನ ರಚನೆ ಮಾಡಿದ್ಯಾರ. ಆಮ್ಯಾಗ ಒಂದೊಂದು ಹಾಡ್ಕೊಂತ ಈಗ ಜನ ಎಲ್ಲ ಒಪ್ಕೊಳಕತ್ತಲ್ರಿ, ಸಪೋರ್ಟ್ ಮಾಡಾಕತ್ರ, ಹಿಂಗಾಗಿ ಇದನ್ನ ಮಾಡ್ತಾರೆ.
ಇವ್ರ ಒಂದು ನಿಮ್ ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ಬೇಕು ಒಂದ್ ಸಾಂಗ್ ಅಂದ್ರೆ ಯಾವ ಸಾಂಗ್ ಹೇಳ್ತೀರಿ?
ಇವ್ರೇನು ಜಾನಪದ ಕಲಾವಿದ್ರಲ್ರಿ, ಒಟ್ಟ ಪ್ರತಿಯೊಬ್ಬ ಕಲಾವಿದರಿಗೂ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ. ನೀವು ನಿಮ್ಮ ಪ್ರೀತಿ ಒಂದ್ ಹಾಡಿನ ಮುಖಾಂತರ ತೋರ್ಸ್ಬೇಕಪ್ಪ ಅಂದ್ರೆ?
ಇವ್ರಿಗೆ ಇವ್ರ ಬಗ್ಗೆ ಹಾಡ್ಬೇಕಂತ ಇವ್ರ ಬಗ್ಗೆನ ಮೊದಲ ನೀವು ಗೊತ್ತಿದ್ರೆ ಇವ್ರ ಬಗ್ಗೆ ಒಂದೊಂದು ಹಾಡು ಮಾಡಿಬಿಡ್ತಿದ್ದೆ.
ಓ.
ಮನಸ್ಸೆಂಗ ಬಂತ ಗೆಳತಿ, ನನ್ನ ಬಿಟ್ಟ ಹೊಂಟ ನಿಂತಿ, ಬಾಳ ದಿವಸದ ನಮ್ಮ ಪ್ರೀತಿ, ಹುಬ್ಬಳ್ಳಿ ಧಾರವಾಡ ತಿರಗಿದ್ದ ಯಾಕ ಮರೆತ ಹೊಂಟಿ ಗೆಳತಿ. ಅವನ್ ಲವ್ ಸ್ಟೋರಿ ಹಿಂಗ ಇರ್ಲಿ ಅಂತ ಹೇಳಿ ಹಾಡಿದ್ದೇನೆ.
ಹೌದ್ರಿ. ಅದೇ ರೀತಿ ರೀ ನೆಕ್ಸ್ಟ್ ಇನ್ನೊಬ್ರು ನಿಮ್ಮ ಆತ್ಮೀಯರ ನಮ್ ಚಾನೆಲ್ ಕ ಒಂದ್ ಕ್ಲಿಪ್ ಕೊಟ್ಟಾರ್ರಿ, ಅವ್ರ ಏನಂತ ಕೊಟ್ಟಾರಂತ ನೋಡ್ರಿ.
ಹಾಯ್ ಈಶ್ವರಣ್ಣ, ಹೆಂಗದೀರಿ? ಆರಾಮದೀರಿ? ಮತ್ತು ನಿಮ್ಮ ಸಾಂಗ್ ಎಲ್ಲ ಮಾಡಾಕತ್ತೇವೆ ರೆಕಾರ್ಡಿಂಗ್, ಭಾಳ ಚಲೋ ಬರತ್ತಾವು. ಆಮೇಲೆ ಹಿಂಗೆ ಬರಲಿ ಸಾಂಗ್ಗಳು. ಆಮೇಲೆ ಏನು ಪಟ್ಟಂತ ಕಷ್ಟ ಐತಲ್ಲ, ಎಲ್ಲ ಈಗ ಚಲೋ ಆಗಾಕತ್ತೈತಿ, ಎಲ್ಲ ಯೂಟ್ಯೂಬ್ನ ಗ್ರೋತ್ ಆಗಾಕತ್ತೈತಿ, ಎಲ್ಲರೂ ಸಪೋರ್ಟ್ ಮಾಡಾಕತ್ತಾರು. ಹೆಂಗ್ರಿಪ್ಪ ಅಂತಂದ್ರೆ ಈಗ ನಿಮ್ಮ ವಯಸ್ಸ ಬೇರೆ ಐತಿ, ನೀವು ಹಾಡೋದು ಶೈಲಿನ ಬೇರೆ. ಆಮೇಲೆ ಹೆಂಗ್ರಿಪ್ಪ ಅಂತಂದ್ರೆ ನಿಮ್ದೊಂದು ಡಿಫ್ರೆಂಟ್ ಐತಿ ಅದು ವಾಯ್ಸ್, ಅದಕ್ಕೆ ನನಗೆ ಸೆಟ್ ಆಗಿಬಿಟ್ಟೈತಿ. ಆಮೇಲೆ ನಾನು ಬಿಟ್ರೆ ಬೇರೆ ಯಾರು ನಿಮ್ಗೆ ಕ್ವಾಲಿಟಿ ಕೊಡ್ತಾರೋ ಗೊತ್ತಿಲ್ಲ, ನಾನಂತರೂ ನಾನು ಆದಷ್ಟು ನಾ ಪ್ರಯತ್ನ ಮಾಡಿ ನಿಮ್ಗೆ ಕ್ವಾಲಿಟಿ ಕೊಡ್ತೀನಿ. ಆದ್ರೆ ನಮ್ದು ನಿಮ್ದು ಬಾಂಧವ್ಯ ಇದ್ದ ಒಂದು 6-7 ವರ್ಷ ಆತು. ಆಮೇಲೆ ಈಗೇನು ಹೊಸದಾಗಿ ಬರಾಕತ್ತಾವಲ್ಲ, ರೈತರ ಮಗ ನನ್ನ ಹುಡುಗ, ಪೇಡಾ ನಗರಿ, ಆಮೇಲೆ ಬಿಜಾಪುರ ಬಿಸಿಲಿ ಹೆಣ್ಣ, ಇವೆಲ್ಲ ನಾವು ಮಾಡಿದ್ದು. ಆಮೇಲೆ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ, ಹತ್ತರ ಬಸ, ಇವೆಲ್ಲ ಹತ್ತಾರು ಹಾಡುಗಳನ್ನ ನಾವು ಮಾಡೇವಿ. ಎಲ್ಲ ಚಲೋ ರಿಸಲ್ಟ್ ಕೊಟ್ಟಾವು.
ಅದಕ್ಕೆ ನಾ ಇನ್ನೊಂದು ಹೇಳಕ್ಕೆ ಏನು ಇಷ್ಟಪಡ್ತೇನೆ ಅಂತಂದ್ರೆ, ಇನ್ನೂ ಹೆಚ್ಚಿಂದ ನಾವು ಮಾಡಬೇಕು. ಯಾಕಂದ್ರೆ ನಮ್ದು ಬಾಂಧವ್ಯ ಭಾಳ ಐತಿ. ನಾವಿನ್ನೂ ಇದು ಮುಂದೆ ಹೋಗಿ ನಮ್ಗೆ ಎಲ್ಲಿಗೆ ಹಚ್ತೈತೋ ಗೊತ್ತಿಲ್ಲ. ಆದ್ರೆ ನಾವು ಇರೋ ಮಟಾನು ಹಿಂಗ ಖುಷಿಯಾಗಿ ಇರೋಣ ಅಂತ ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಇವರು ನಮ್ಮ ಶ್ರೀ ರೆಕಾರ್ಡಿಂಗ್ ಸ್ಟುಡಿಯೋ ಮಾಲೀಕರು ಇವ್ರ ರೀ.
ಹಾ.
ನಾವೊಂದು ಪ್ರತಿಯೊಂದು ಹಾಡು ಬರಿಬೇಕಂದ್ರು ರೀ ಮೊದಲು ನನಗೆ ಅವ್ರು ಹೇಳ್ತಾರ, ಹೆಂಗಂದ್ರೆ ಈ ಥರ ಬರೀರಿ ಸರ್ ಹಾಡು ಅಂದ್ರೆ ಹೊರಗಿಂದ ನನಗೆ ಗೊತ್ತಿರಂಗಿಲ್ಲ ರೀ.
ಹಾ. ಹಾ. ಹಾ.
ನಾವು ದಿನ ಭಜನಾ ಹೋಗಿರ್ತೀವಿ, ಆರ್ಕೆಸ್ಟ್ರಾ ಹೋಗಿರ್ತೀವಿ, ರಾತ್ರಿ ಕಾರ್ಯಕ್ರಮ ಮಾಡಿ ಬಂದು ಅಲ್ಲಿ ಮಕ್ಕೊಂಡ್ಬಿಡ್ತೀವಿ.
ಹಾ. ಹಾ. ಹಾ.
ಹೊರಗಿನ ಜಗತ್ ಬಗ್ಗೆ ತಿಳ್ಕೊಂಡು ನಮ್ಗಿಂತ ಜಾಸ್ತಿ ಅವ್ರು ತಿಳ್ಕೊಂಡಿರ್ತಾರೆ.
ಹ್ಮ್. ಹಾ.
ಅಂದ್ರೆ ಪ್ರತಿ ದಿವಸ ಯೂಟ್ಯೂಬ್ ನೋಡ್ತಿರ್ತಾರೆ,
ಹ್ಮ್.
ಹಾಡುಗಳನ್ನ ಮಾಡ್ತಿರ್ತಾರೆ, ರೆಕಾರ್ಡಿಂಗ್ ಮಾಡ್ತಿರ್ತಾರೆ.
ಹ್ಮ್. ಹ್ಮ್.
ಅವ್ರು ನನಗೆ ಇಂಥದ್ರ ಬಗ್ಗೆ ಹಾಡು ಮಾಡ್ರಿ, ಇಂಥ ಟ್ರ್ಯಾಕಿಗೆ ಮಾಡ್ರಿ, ಎಲ್ಲ ಈ ಥರ ನಮಗೆ ಇದನ್ನ ಕೊಡಾರ ಅವ್ರು, ಸಜೆಷನ್ ಕೊಡಾರ.
ಹ್ಮ್. ಹ್ಮ್. ಸಜೆಷನ್ ಕೊಡಾರ ಅವ್ರು. ಇವ್ರಿಗೊಂದು ನಿಮ್ಮ ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರ ಒಂದ್ ಹಾಡು.
ಅವ್ರ ನಮ್ಮ ಬಾಂಧವ್ಯ ಅವ್ರು ಹೇಳ್ದಂಗೆ 5-6 ವರ್ಷ ಆತ್ರಿ.
ಹಾ.
ನನ್ನ ನೂರಾರು ಹಾಡುಗಳನ್ನ ಮಾಡ್ಯಾರ.
ಹಾ.
ಭಾಳ ಈಗ ಹೆಂಗಂದ್ರೆ ಒಂದೇ ಮನೆ ಒಳಗೆ ಅಣ್ಣ ತಮ್ಮರು ಇರ್ತಾರಲ್ರಿ, ಆ ಟೈಪ್ ನೋಡ್ಕೊಂಡೇವ್ರಿ.
ಹಾ. ಹಾ. ಓ.
ಹ್ಞೂ.
ನಿಮ್ಮ ಪ್ರೀತಿ ಒಂದ್ ಹಾಡಿನ ಮುಖಾಂತರ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರೆ ಯಾವ ಹಾಡು ಹೇಳಕ್ ಇಷ್ಟಪಡ್ತೀರಿ?
ಇವ್ರಿಗೆ ಸರ್ಗೆ ರೀ, ಇವ್ರಿಗೆ <laughs> ಯಾವ ಥರ ಹಾಡು ಕೊಡ್ಬೇಕಂತ ಗೊತ್ತಾಗೋದ್ರಿ.
ಹಾ.
<laughs>
ನೋಡ್ರಿ, ನೀವು ಯಾವ್ದೊಂದು ಎಕ್ಸ್ಪ್ರೆಸ್ ಮಾಡ್ತೀರಿ?
ಈಗ ಅವರು ಹೆಂಗಂದ್ರೆ ಈಗ ನಮಗೊಂದು ಸಪೋರ್ಟ್ ಮಾಡಾಕತ್ತಾರಂದ್ರೆ ಪ್ರತಿಯೊಬ್ಬರೂ ಒಂದು ಗುರುವಿನ ಇದ್ರಾಗ ಕಾಣ್ಬೇಕಲ್ರಿ.
ಹ್ಮ್. ಹಾ. ಹಾ.
ಅದಕ್ಕೋಸ್ಕರ ಅವ್ರಿಗೋಸ್ಕರ ಒಂದೇನೋ ಒಂದು ಗುರುವಿನ ಬಗ್ಗೆ, ಪುಟ್ಟ ಯಜ್ಜನ ಬಗ್ಗೆ, ಅವ್ರ ಒಟ್ಟು ಅವ್ರಿಗೆ ಈ ಮುಟ್ಲಿ ಅಂತ ಹೇಳ್ರಿ.
ಹಾ. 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 ಹಾ.
ಗದುಗಿನ ನಾಡಿನ ಗುರುವೇ, ಸಂಗೀತದ ಮಹಾಪ್ರಭುವೇ, ಅಂಧರ ಕತ್ತಲೆ ಕಳೆದು ಬೆಳದಿಂಗಳಾಗಿರುವೆ, ಗಾನಲೋಕದ ಸಪ್ತಸ್ವರವೇ, ಹೋ ಪಂಚಾಕ್ಷರಿ ಗುರುವರ ಪ್ರಸಾದವೇ, ಹೋ ಆ ಆ ಗುರು ನಾಡಿಗೆ ಗುರು ರೀ.
ಹಾ.
ಇವರೆಲ್ಲ ನಮ್ಮಂತ ಕಲಾವಿದರಿಗೆ ಒಂದು ಗುರುವಿನ ರೂಪದೊಳಗೆ ಅದಾರ.
ಹಾ. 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 ಇಷ್ಟೆಲ್ಲ ನಿಮ್ಮ ಗೆಳೆಯರ ಬಳಗ ಅಂತ ಬಂದ್ರೆ, ಗೆಳೆಯರ ಸಪೋರ್ಟ್ ಅಂತಂದ್ರೆ ಎಷ್ಟ್ ಇಂಪಾರ್ಟೆಂಟ್ ಆಗ್ತದೆ ಒಬ್ಬ ಮನುಷ್ಯಾಗ?
ಭಾಳ ಇಂಪಾರ್ಟೆಂಟ್ ಸರ.
ಹ್ಮ್.
ಯಾಕಂದ್ರೆ ನಮ್ಮೂರೊಳಗೆ ಒಂದು 8-10 ಜನ ಹುಡುಗರು ರೀ, ಯುವಕರು ರೀ, ನನಗಿಂತ ಸಣ್ಣವ್ರು.
ಹ್ಮ್. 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 ಹ್ಮ್.
ಇನ್ನು ನನ್ನ ಕಲೆಯನ್ನು ಗುರುತಿಸಿ ನನಗೆ ಈ ಲೈನ್ನಾಗ ಹೋಗ್ಬೇಕಂತ ತಲೆಯಾಗ ಇದ್ದಿದ್ದಿಲ್ಲ ರೀ.
ಹ್ಮ್. ಹ್ಮ್.
ಅವರಾಗಲೇ ಕರ್ಕೊಂಡು ಹೋಗಿ ನನ್ನ ಗುರುವಿನ ಹತ್ರ ಭೇಟಿ ಮಾಡಿಸ್ಯಾರ.
ಹ್ಮ್.
ಭೇಟಿ ಮಾಡಿಸಿ ಅವರಾಗಲೇ 2 ವರ್ಷ ನಾನು ವೇದಿಕೆ ಹತ್ತು ಮಟಾನು ಅವ್ರ ಶ್ರಮ ಭಾಳ ಐತ್ರಿ.
ಹ್ಮ್. ಹ್ಮ್. ಓ, ಭಾಳ ಇಂಪಾರ್ಟೆಂಟ್ ಅದ.
ಹ್ಞೂ ರೀ, ಭಾಳ ರೀ. ನಮ್ಗಿಂತ ಹಿರಿಯರು, ನಮ್ಗಿಂತ ಸಣ್ಣವರು, ಒಂದು 15-20 ಜನ ಹುಡುಗರು ರೀ.
ಹ್ಮ್. ಹ್ಮ್.
ನಾನು ಅಷ್ಟೇ ಬೇಸ್ಕೊಳ್ಳೋದಲ್ದ ಅವರು ಮನೆ ಒಳಗೆ ಬೇಸ್ಕೊಂಡಾರ.
ಯಾಕೆ ಹೊಕ್ಕಿರಿ ಅವ್ನ ಜೋಡ ಅಂತ ಹೇಳಿ.
ಹಾಂ, ಬೇಸ್ಕೊಂಡ್ರು ಚಿಂತಿಲ್ಲ.
ಹಾ.
ಇವತ್ತು ಇಷ್ಟರ ಮಟ್ಟಿಗೆ ನಾ ಬೆಳೆದು ಇಂಥ ವೇದಿಕೆಗಳನ್ನು ಕಾಣಾಕ್ತೇನೆ ಅಂದ್ರೆ ಅವರ ಫಸ್ಟ್ ಪ್ರಥಮವಾಗಿ ಅವರ ಕಾರಣ.
ಫ್ರೆಂಡ್ಸ್ ರೀ.
ಹ್ಞೂ ರೀ.
ಫ್ರೆಂಡ್ಸ್ ಝೋನ್ ಭಾಳ ಇಂಪಾರ್ಟೆಂಟ್.
ಹೌದು, ಭಾಳ ಇಂಪಾರ್ಟೆಂಟ್ ಸರ್.
ಸರ, ಇಷ್ಟೆಲ್ಲ ನಿಮ್ಮ ಜೀವನ ಸ್ಟಾರ್ಟಿಂಗ್ ದಿಂದನೂ ಇಲ್ಲಿ ತಕನು ನೋಡ್ಕೊಂಡ್ ಬಂದ್ರ ರೀ, ಜೀವನ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಜೀವನ ಅಂದ್ಮ್ಯಾಗ ಕಷ್ಟ ಸುಖ ಎಲ್ಲ ಬಂದ ಬರ್ತಾವ ಸರ್. ಕಷ್ಟ ಬಂದಾಗ ಕುಗ್ಗಬಾರ್ದಂತ, ಸುಖ ಬಂದಾಗ ಹಿಗ್ಗಬಾರ್ದಂತ.
ಹೋಗ್ಬಾರ್ದು. ಹಿಗ್ಬಾರ್ದ್ರಿ.
ಒಟ್ಟ ಜೀವನ ಅಂದ್ರೆ ಒಂಥರ ಹೋಗ್ತಿರ್ಬೇಕು, ಹಿಗ್ಗದ ಕುಗ್ಗದ. ಒಟ್ಟ ಈ ದೇವ್ರು ಕೊಡ್ತಿರ್ತಾನ ಅಂತ ಕಸ್ಕೊಂತಿರ್ತಾನ, ಹೋಗ್ತಾ ಇರ್ಬೇಕಷ್ಟೆ.
ಹೋಗ್ತಾ ಇರ್ಬೇಕ್ರಿ. ಯಾವಾಗಾದ್ರೂ ಒಂದ್ ಖುಷಿ ಆಲ್ವೇಸ್.
ಖುಷಿ ಕೊಟ್ಟಾಗನು ಖುಷಿ ಇರ್ಬೇಕು, ಕಸ್ಕೊಂಡಾಗನು ಖುಷಿ ಇರ್ಬೇಕು.
ಖುಷಿ ಇರ್ಬೇಕು, ಬ್ಯಾಲೆನ್ಸ್.
ಹೌದ್ರಿ. ಯಾಕಂದ್ರೆ ಈಗ ನಾವೇನು ಇಲ್ಲೇನು ಪರ್ಮನೆಂಟ್ ಇರಾಕ್ ಬಂದಿಲ್ಲ ಸರ್. ಎಂದರ ಒಂದ್ ದಿವ್ಸ ಹೋಗುದ, ಇರೋ ಮಟ್ಟ ನಾಲ್ಕು ಜನರ ಜೊತೆ ಚಂದಾಗಿದ್ದು ನಾಲ್ಕು ಮಾತಾಡಿದ್ರೆ ಬಂದ್ ಹೋತ. ಅವ್ರು ನಮ್ಮ ಜೊತೆ ನಾಲ್ಕು ಚಂದಾಗಿ ಮಾತಾಡ್ರೆ ಮುಗಿತು, ಅದ ಜೀವನ.
ಅದೇ ಜೀವನ.
ಹೌದು ಸರ್.
ಒಬ್ಬ ಕಲಾವಿದ ಬಂದ್ರ ಒಂದ್ ಸಮಾಜವನ್ನ ತಿದ್ದಬಹುದಂತಂದ್ ಎಷ್ಟ್ ಪರ್ಸೆಂಟ್ ನಂಬ್ತೀರಿ ಸರ್?
ತಿದ್ಬೋದು ಸರ್. ನಾವು ಯಾವುದೋ ಒಂದು ವೇದಿಕೆ ಒಳಗೆ ಕುಂತು ಸಂಗೀತ ಮಾಡ್ತಿರ್ತೇವೆ ಅಂದ್ರೆ ನಾವು ಕೆಟ್ಟದನ್ನ ಮಾಡಕ್ ಹೋಗುದಿಲ್ಲ, ಒಳ್ಳೇದನ್ನ. ಈಗ ಒಳ್ಳೇದ್ರಿಂದ 100 ಜನ ಕೂಡಿರ್ತಾರ, 90 ಜನ ಏನೋ ಅಂಥದ್ ಇಂಥದ್ ಹಾಡು ಅಂತಿರ್ತಾರ. 10 ಮಂದಿ ಕೇಳಿ ಒಳ್ಳೇದನ್ನ, ಅವ್ರು ಪರಿವರ್ತನೆ ಆಗಿರ್ಬೇಕು ನಮ್ಮ ಹಾಡಿನಿಂದ. ಅಂಥದ್ದೊಂದು ಇದನ್ನ ಮಾಡ್ಬೇಕು ಅನ್ನೋದನ್ನ ತಲೆಯೊಳಗೆ ಐತ್ರಿ.
ಐತ್ರಿ.
ಭಜನಾ ಲೋಕದೊಳಗೆ.
ಭಜನಾ ಲೋಕದೊಳಗ್ರಿ.
ಈ ಜಾನಪದ ಅಂತ ಬಂದ್ರೆ, ಈಗ ಜಾನಪದ ಅಂತೂ ಎಲ್ಲಾರು ಕೇಳೋ ಟೈಪ್, ಜನಕ್ಕೆ ಏನ್ ಬೇಕು ಮನರಂಜನೆ ಟೈಪ್ ಹಾಡುಗಳನ್ನ ಕೊಟ್ಕೊಂತ ಹೊಂಟೇವಿ.
ಕೊಂಡ್ಕೊಂತ ಹೋಗೋದು. ಸದ್ಯಕ್ಕ ಹೆಂಗದ ಸರ್ ಟ್ರೆಂಡ್ ಅಂದ್ರ ರೀ, ಒಬ್ಬ ಯಾವ್ದೋ ಪೇರೆಂಟ್ಸ್ ಆಗ್ಲಿ ತನ್ನ ಮಗ ಒಳ್ಳೆ ಎಜುಕೇಶನ್ ತಗೋಲಿ, ಒಂದ್ ಇಂಜಿನಿಯರ್ ಆಗ್ಲಿ, ಒಂದ್ ಡಾಕ್ಟರ್ ಆಗ್ಲಿ, ಅಥವಾ ಒಂದ್ ಯಾವ್ದಾರ ಒಂದು ಗೌರ್ಮೆಂಟ್ ಜಾಬ್ ಮಾಡ್ಲಿ, ಇಲ್ಲಿಗೆ ಅಟ್ಲೀಸ್ಟ್ ಒಂದ್ ಕಂಪನ್ಯಾಗ ಹೋಗ್ಲಿಪ್ಪ, ಅದ್ರ ಒಟ್ಟು ಇಂಥ ಕಲೆ ಫೀಲ್ಡ್ ಹೋಗ್ಬಾರ್ದಪ್ಪ ಅನ್ನೋ ಒಂದ್ ಕಲ್ಪನೆದಾಗ ಅದಾರ್ರಿ. ಬಟ್ ಐತ್ರಿ ಸರ್ ಜೀವನ ಇದ್ರಾಗ ಬರ್ಬೋದ್ರಿ ಹುಡುಗರು?
ಬರ್ಬೋದು ಸರ್, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಹೆಂಗಿರ್ತತಂದ್ರ ಸರ್, ಒಬ್ಬ ಮನುಷ್ಯ ಬೆಳಿಬೇಕಂದ್ರ ನೋಡ್ರಿ, ಜಾನಪದ ಲೋಕದೊಳಗೆ ಸಾಕಷ್ಟು ಮಂದಿ ಕಲಾವಿದರು ಅದಾರ್ರಿ. ಅವರೆಲ್ಲ ಬೆಳಿಬೇಕಂದ್ರ ಸಡನ್ಲಿ ಒಮ್ಗೆ ಯಾರು ಬೆಳೆದಿಲ್ಲ ಸರ್. 10-12 ವರ್ಷ ಅವ್ರ ಶ್ರಮ ಇದ್ದಾಗನ ಬೆಳ್ಯಾಕ ಚಾನ್ಸ್ ಐತಿ. ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ಪೀಳಿಗೆ ಬರ್ತಾರ್ರಿ, ಜಾನಪದ ಪೀಳಿಗೆ ಬಂದು 1 ವರ್ಷ 2 ವರ್ಷ ಶ್ರಮ ಪಡ್ತಾರ. ಏ ಇದೇನ್ ಬಿಡಪ್ಪ, ಏನ್ ನಮಗೆ ಸಕ್ಸಸ್ ಆಗ್ಲಿಲ್ಲ ಅಂತ ಬಿಟ್ಟು ಬಿಡ್ತಾರ.
ಸಕ್ಸಸ್
ಬಿಡಬಾರ್ದ್ರಿ, 10 ವರ್ಷ ಹೋಗ್ಲ, ಒಟ್ಟು ಒಂದಿಲ್ಲ ಒಂದಿನ ಸಕ್ಸಸ್ ಸಿಗಬೇಕ್ರಿ. ಹ್ಞೂ ರೀ.
ಸಿಗಬೇಕಾರೆ. ನಾವು ಮಾಡುವಂತ ಕೆಲಸ ನಿಯತ್ತಾಗಿದ್ರೆ ನಮಗ್ 101% ಸಕ್ಸಸ್ ಸಿಗತ್ತದ.
ಹೌದು ಹೌದು, ಸಿಗ್ತೈತಿ ಸಿಗ್ತತ್ರಿ.
ಸರಿ ಸರ, ಕೊನೆಯದಾಗಿರಿ ನಮ್ ಮೀಡಿಯಾ ಮುಖಾಂತರ ನಮ್ಮ ಈಗಿನ ಜನರೇಷನ್ ಯುವಕರಿಗೆ ಆಗ್ಲಿ ಅಥವಾ ಈ ಫೀಲ್ಡಿಗೆ ಬರುವಂತ ಯುವಕರಿಗಾಗ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗಿನ ಜನ್ರೇಷನಿಗೆ ಹೇಳ್ಬೇಕಂದ್ರೆ ಸರ, ಒಂದು ಒಳ್ಳೆ ಸಂದೇಶನ ಕೊಡ್ತೇನ್ರಿ. ಈ ಪೀಳಿಗೆ ಬರ್ರಿ, ಏನ್ ಬೇಡ ಅನ್ನಂಗಿಲ್ಲ. ನಾವು ಬರೆಯುವಂತ ಸಾಹಿತ್ಯ, ನಾವು ಹಾಡುವಂತ ಹಾಡು ಜನರ ಮನಸ್ಸಿಗೆ ಮುಟ್ಟಬೇಕು. ಅಂದ್ರೆ ಜಾನಪದ ಅಂದ್ರೆ ಜನರ ಪದ, ಅವು ಜನರ ಮನಸ್ಸಿಗೆ ಮುಟ್ಟುವಂಗ ಹಾಡು ಮಾಡ್ರಿ. ಒಳ್ಳೆ ಒಳ್ಳೆ ಸಾಹಿತ್ಯ. ಮೊದಲು ಏನು ಜಾನಪದ ನಾ ಏನೀಗ ಹೊಸ್ದಾಗೇನು ಬರೆಯಕತ್ತಿಲ್ರಿ. ಮೊದಲನೇವ್ರು ಹಳಬ್ರು ಏನು ಬರ್ದಿಟ್ಟಾರಲ್ಲ, ಅದ ಜಾನಪದಗಳನ್ನ ಈಗಿನ ಟ್ರೆಂಡಿನೊಳಗೆ ಬರೆಯತ್ತನಷ್ಟ, ಮ್ಯೂಸಿಕ್ ಚೇಂಜ್ ಮಾಡಿ ಮಾಡಿ ಬರೆಯಕತ್ತನಷ್ಟ. ಆ ಥರ ಒಳ್ಳೆ ಒಳ್ಳೆ ಸಾಹಿತ್ಯ ಕೊಡ್ರಿ. ಏನೋ ಮಾಡಿದ್ರು ಒಟ್ಟು ನಿಮ್ಮ ಹಾಡಿನಿಂದ ಒಳ್ಳೆ ಹೆಸರು ಬಂದಿರ್ಬೇಕಂತ ಜಾನಪದ ಮಾಡ್ರಿ. ಇನ್ನೊಂದು ಈಗಿನ ಯುವಕರಿಗೆ ಹೇಳಾಕ ಏನು ಇಷ್ಟಪಡ್ತೇನೆಂದ್ರೆ, ಸಾಕಷ್ಟು ಮಂದಿ ಯುವಕರು ಭಾಳ ಮಂದಿ ನೋಡೇನ್ರಿ ಕಣ್ಣಿಲೆ ನೋಡೇ ಹಡೆದವ್ವ ಅನ್ನುವಂಥ ಹಾಡು ಬರ್ದಿದ್ದ ಒಬ್ಬ ಯುವಕನ್ ನೋಡಿ ಬರ್ದಿದ್ದ.
ಒಂದ್ ಎರಡ್ ಲೈನ್ ಸರ್ ನಿಮ್ ಹಡೆದವ್ವ ಹಾಡನ್.
ಹಡೆದವ್ವನ ಮ್ಯಾಲ ಇರಲು ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಾಳು ಎಂತಾದು ತಾಯಿ ಕರುಳ,
ತಾಯಿ ಕರುಳ. ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ, ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಾಳು ಎಂತಾದು ತಾಯಿ ಕರುಳ, ಎಂತಾದು ತಾಯಿ ಕರುಳ, ಎಂತಾದು ತಾಯಿ ಕರುಳ.
ಎಂತಾದು ತಾಯಿ ಕರುಳ. ಈ ಹಾಡು ಬರಿಬೇಕಂದ್ರ ಒಬ್ಬ ಯುವಕನ್ ನೋಡೇ ಬರ್ದಿದ್ರಿ. ಈಗ ಹೆಂಗಿರ್ತಾರಂದ್ರ ಒಳ್ಳೆ ಸಂಸ್ಕಾರ ಬೇಕ್ರಿ. ಮನಿಯೊಳಗೆ ಒಳ್ಳೆ ಸಂಸ್ಕಾರ ಕೊಟ್ಟಿರ್ತೀವಿ, ಕೊಟ್ಟು ಬೆಳೆದ ಮ್ಯಾಗ ಹೆಂಗೆಂಗು ಈಗ ನಾವು ನಾಲ್ಕು ಮಂದಿ ಕೂಡ ಹೊಂಟಿರ್ತೀವಿ, ಅವ ಒಬ್ಬ ಕೆಟ್ಟದ್ದನ್ನ ಮಾಡ್ತಿರ್ತಾನ, ನಾವು ಅವ್ರ ಕೂಡ ಕೆಟ್ಟದ್ದನ್ನ ಮಾಡಕ್ ಹೋಗ್ಬಾರ್ದು, ಬ್ಯಾಡ, ಅದು ಸರಿ ಅಲ್ಲ, ಬಿಡಿಸು ವ್ಯವಹಾರ ಮಾಡ್ಬೇಕು.
ಸರಿ ಅಲ್ಲ.
ಅವ್ರ ಕೂಡ ನಾವು ಹಾಳಾಗೋದ್ ಬೇಡ, ಅವನು ಹಾಳು ಮಾಡೋದ್ ಬೇಡ, ಅವನು ಒಳ್ಳೇದಕ್ ಮಾಡೋಣ, ಒಳ್ಳೆಯವನಾಗಿ ಮಾಡ್ಕೊಂಡ್ರಿ ಆ ಟೈಪ್.
ಆದಷ್ಟು ಅವನು ಒಳ್ಳೇದ್ ಮಾಡಕ್ ಟ್ರೈ ಮಾಡ.
ಇನ್ನೊಂದು ಇತ್ತಿತ್ಲಾಗ ತಾಯಿ ತಂದೆ ಇವ್ರ ಬಗ್ಗೆ ಜಾಸ್ತಿ ಕಾಳಜಿ ತಗೊಳ್ಳಂತ ಮಕ್ಕಳು ಭಾಳ ಮಂದಿ ಇರ್ತಾರೆ, ಹೌದಲ್ರಿ?
ಹೌದ್ ಹಾ ಹೌದ್ ಹೌದ್.
ಆ ತಾಯಿ ತಂದೆ ಬಗ್ಗೆ ಕಾಳಜಿ ತಗೋರಿ.
ಹ್ಮ್
ನೀವು ಮಾಡಿದ ಶ್ರಮ ನಿಮಗೆ ಮುಂದೆ ಫಲ ಕೊಡ್ತೈತಿ.
ಹ್ಮ್ ಹ್ಮ್
ತಾಯಿ ತಂದಿನ ಯಾರು ಒಳ್ಳೆ ರೀತಿಯೊಳಗೆ ನೋಡ್ತಾರ ಅವ್ರಿಗೆ ಯಾವತ್ತೂ ಏನು ಕಡಿಮೆ ಇಲ್ಲ, ಯಾವುದು ಕಡಿಮೆ ಆಗಲ್ಲ.
ಹ್ಮ್ ಯಾವ್ದು ಕಡಿಮೆ ಇಲ್ರಿ. ಹಾ ಹಾ. ಸರ ಇನ್ನೊಂದ್ರಿ ನಂಗ್ ನೆನಪಿಗೆ ಬಂದಿದ್ ಏನಂದ್ರ, ಇಷ್ಟೊಂದ್ ನಿಮ್ಮ ವಾಯ್ಸ್ ಆಗ್ಲಿ ನಿಮ್ಮ ಸಾಹಿತ್ಯ ಎಲ್ಲ ನೋಡಿ ವಾಹಿನಿಗಳಿಗೆ ಯಾಕೆ ಸರ್ ನಿಮ್ಗೆ ಚಾನ್ಸ್ ಸಿಗಕತ್ತಿಲ್ರಿ?
ವಾಹಿನಿಗಳು ನಾನು ಒಂದು 2-3 ವಾಹಿನಿಗಳು ಕೊಟ್ಟಿದ್ದೆ ರೀ.
ಹ್ಮ್
ಭಜನಾ ಪ್ರೋಗ್ರಾಮ್ ಕೊಟ್ಟಿದ್ದೆ.
ಹ್ಮ್
ಅದು ಈಗ ಒಂದು 8-10 ವರ್ಷದಿಂದ.
ಹ್ಮ್
ಇತ್ತಿತ್ಲಾಗಂತೂ ವಾಹಿನಿ ಅಂದ್ರೆ ಹೆಂಗೆ ಆಗ್ಬಿಟ್ಟತ್ತಂದ್ರೆ ಈಗ ಪ್ರತಿಯೊಬ್ಬರು ಯೂಟ್ಯೂಬ್ನೊಳಗೆ ಅಲ್ಲಿ ಇಲ್ಲಿ ನೋಡಿದ್ರೊಳಗನ ಇದು ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಈಗ ಹೋಗ್ಬೋದಿತ್ತು ಸರಿಗಮ ತಾವೆಲ್ಲ ವೇದಿಕೆಗೆ ಹೋಗ್ಬೋದು ಸರ. ಆದ್ರೆ ಏನಕತ್ತಂದ್ರೆ ನಮ್ದು ಜಾನಪದ ಲೈನ್, ಅಲ್ಲಿ ಸಾಕಷ್ಟು ಮಂದಿ ಸಂಗೀತಗಾರ ಬಂದಿರ್ತಾರ. 10-12 ವರ್ಷ ಸಂಗೀತಕ್ಕೆ ತಮ್ಮ ಜೀವನ ಮುಡಿಪಾಗಿಟ್ಟಿರ್ತಾರ. ಅಲ್ಲಿ ನಾವು ಅವರು ಎಲ್ಲಾರನು ಜಾನಪದದವ್ರನ್ನ ಕೂಡಿಸಿದ್ರೆ ಅಲ್ಲೇ ಏನಾರ ಇದನ್ ಮಾಡ್ಬೋದು, ಇವ್ ಹೆಚ್ಚ ಇವ್ ಕಡಿಮೆ ಹಿಂಗ. ಈಗ ಅವರು ಎಲ್ಲಾ ಸಂಗೀತ ಲೈನ್, ನಮ್ ಜಾನಪದ ಲೈನ್ ನಮ್ಮನ್ನ ಅಲ್ಲಿ ತಗೊಂಡು TRPಗೆ ಎಷ್ಟ ತಗೊಂಡು ಬೆಳೆಸ್ಕೊಂಡು ಹಿಂಗೆಲ್ಲ ಮಾಡಿ ಅದು ಸರಿ ಆಗಂಗಿಲ್ಲ. ಯಾಕಂದ್ರೆ ನಮ್ಮಿಂದ ಸಂಗೀತಕ್ಕೆ ಧಕ್ಕೆ ಆಗ್ಬಾರ್ದು. ಯಾಕಂದ್ರೆ ಈಗ ಸಾಕಷ್ಟು ಮಂದಿ ಕಲಾವಿದರು ಹೋಗ್ಯಾರ. ನಾನು ಸಾಕಷ್ಟು ಕಾಮೆಂಟ್ ನೋಡೇನಿ ಯೂಟ್ಯೂಬ್ನೊಳಗೆ, ಇವ್ರು ಹೆಂಗೆ ಹಾಡ್ತಾರ ಹೆಂಗೆ ಅಂಥವೆಲ್ಲ ಯಾಕೆ ಇದನ್ನ ಮಾಡೋದಂತೆ, ಆ ವೇದಿಕೆ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಂಡಿಲ್ಲ ಅಂತಂತ. ಸಾಕಿಷ್ಟ ಇಲ್ಲಿ ಈಗ ನಮ್ಮ ಕಲಾ ಸಿಂಚನದವ್ರ ಅವ್ರ ವೇದಿಕೆ ಅಂದ್ರೆ ಈ ಸರಿಗಮ ವೇದಿಕೆ ಇದ್ದಂಗ ರೀ ಅವು. ಅಂತ ದೊಡ್ಡ ಆರ್ಕೆಸ್ಟ್ರಾ ಟೀಮ್ ರೀ ಅವ್ರು. ಅವರೆಲ್ಲ ಭಾಳ ಸಪೋರ್ಟಿವ್ ಮಾಡಿ ಬೆಳ್ಸಾಕತ್ತಾರ, ಒಳ್ಳೆ ಸಪೋರ್ಟ್ ಮಾಡತ್ತಾರ.
ಸಪೋರ್ಟ್ ಮಾಡಕತ್ತಾರ. ಸದ್ಯಕ್ಕೆ ಸರ್ ಈಗ ಸರಿಗಮಪ ತಗೊಂಡ್ರಿ, ಆ ಸರಿಗಮಪ ಒಳಗ Balubelagundi ಅವರ ಫೈನಲ್ ಹೋಗ್ಯಾರ್ರಿ. ಬಟ್ ಅವ್ರ ಫೈನಲ್ ಹೋಗಿದ್ದನ್ನು ಸುದಕ್ಕೆ ಜನ ಕೆಲವೊಂದ್ ಜನ ಕೆಲವೊಂದ್ ರೀತಿ ಎಕ್ಸ್ಪ್ರೆಸ್ ಮಾಡಕತ್ತಾರ. ಏ ಇವ್ರದ್ ಎಂತ ದನಿಪ, ಇವ್ರದ್ ಎಂತ ಸಾಹಿತ್ಯಪ್ಪ, ನಮ್ಮ TRP ಸಂಬಂಧ ಇವ್ರನ್ನ ಫೈನಲ್ ಹಾಕ್ಯಾರ ಅನ್ನೋ ಒಂದು ಕಮೆಂಟ್ಗಳಾಗ್ಲಿ ವಿಡಿಯೋಗಳಾಗ್ಲಿ ಬರಾಕತ್ತಾವ.
ಇಲ್ಲ ಸರ್, ಈಗೇನ್ ಹಾಕ್ಯಾರಲ್ರಿ, ಈಗ ಸಂಗೀತದೊಳಗ ಅವ್ರು ಉಳ್ದವ್ರು ಹೆಚ್ಚಿರ್ಬೋದು, ಸಂಗೀತದೊಳಗ ನಮ್ಮ ಬಾಳನ್ಕಿಂತ ಅವ್ರು ಹೆಚ್ಚಿಗೆ ಸಂಗೀತ ಮಾಡ್ಬೋದು. ಆದ್ರೆ ಬಾಳನ್ ಟ್ಯಾಲೆಂಟ್ ಹೆಚ್ಚಿನ ಟ್ಯಾಲೆಂಟ್ ರೀ. ಯಾಕಂದ್ರೆ ಉತ್ತರ ಕರ್ನಾಟಕದೊಳಗೆ ಅವನಷ್ಟು ಅಭಿಮಾನಿ ಗಳಿಸ್ತಾರ ಯಾರು ಇಲ್ಲ.
ಅದಂತೂ 100%.
ಸಾಹಿತ್ಯನೂ ಅಷ್ಟು ನೀಟಾಗೆ ಬರಿತಾನ್ರಿ, ಅಷ್ಟು ಚಂದ ಹಾಡ್ತಾನ, ಅದ್ಭುತ ಕಲಾವಿದ ಅವನು. ಯಾಕಂದ್ರ ಅವನ ಶೈಲಿ ಒಳಗ ಅವ್ನು ಬೆಳೆದಾನ. ಈಗ ಅವರೆಲ್ಲ ಹೆಂಗಿರ್ತಾರಂದ್ರ ಉಳ್ದವ್ರಲ್ಲಿ ವೇದಿಕೆಗೆ ಬಂದವ್ರು ಮತ್ತೊಬ್ಬರನ್ನ ಗುರು ಇಟ್ಟ ಅವ್ರ ಹತ್ರ ಸಂಗೀತ ಕಲತ ಸ್ವರ ಜಂಟಿ ಇವನ್ನೆಲ್ಲ ಕಲ್ತ ವೇದಿಕೆ ಎತ್ತಿರ್ತಾರ. ಇವು ಹಂಗಿಲ್ಲ, ಅಭಿಮಾನಿಗಳು ಬೆಳೆಸಿರ್ತಾರ, ಅಭಿಮಾನಿಗಳಿಂದ ಮ್ಯಾಲ ಹತ್ಯಾನ ವೇದಿಕೆ ಎತ್ಯಾನ. ಅದ್ಭುತ ಕಲಾವಿದ ರೀ, ಹೆಮ್ಮೆ ಐತ್ರಿ.
ಹೆಮ್ಮೆ ಐತ್ರಿ,
ನಮ್ಮ ಉತ್ತರ ಕರ್ನಾಟಕ ಕಲಾವಿದ Balubelagundi, ಭಾಳ ಒಳ್ಳೆ ಕಲಾವಿದ.
ಒಳ್ಳೆ ಕಲಾವಿದ. ಸರಿ ಸರ, ನಿಮ್ಮ ಇಷ್ಟು ಬಿಜಿ ಶೆಡ್ಯೂಲ್ ಒಳಗು ನಮಗ ಟೈಮ್ ಕೊಟ್ಟ ನಮ್ಮ ಕಾರ್ಯಕ್ರಮಕ್ಕೆ ಬಂದ, ನಮ್ಮ ಕಾರ್ಯಕ್ರಮದಾಗ ನಿಮ್ಮ ಲೈಫ್ ಸ್ಟೋರಿನ ಎಕ್ಸ್ಪ್ರೆಸ್ ಮಾಡ್ಕೊಂಡ ಬೆಳೆಯುವಂತ ಯುವಕರಿಗೆ ಆ ನಿಮ್ಮ ಲೈಫ್ ಸ್ಟೋರಿ 100% ಮಾದರಿ ಆಗ್ತದೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you, thank you, thank you so much sir.
ನಮಸ್ಕಾರ ಸರ್.
ಈ ಒಂದು ಕಾರ್ಯಕ್ರಮನ್ರಿ ಲಾಸ್ಟ್ ನಿಮ್ಮ ಒಂದು ಸಾಂಗ್ ಮುಖಾಂತರನ ಎಂಡ್ ಮಾಡೋಣ್ರಿ. ಒಂದು ಸಾಂಗ್ ಮುಖಾಂತರ ನಮ್ಮ ಕಾರ್ಯಕ್ರಮನ ಎಂಡ್ ಮಾಡ್ರಿ.
ಹಾಂ ಸರ್, ಭಜನಾದಾಗ ಹಾಡ್ರಿ.
ಸರಿ, ಯಾವ್ದು ನಿಮ್ಗೆ ಇಷ್ಟ ಅದ ಸರ್?
ಒಂದು ಭಜನಾದ ಒಂದು ಲೈನ್ ಅಷ್ಟ ತುಣುಕ್ ಹಾಡಿರ್ತೇನೆ.
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮ್ಯಾಲೆ ಚಿಂತೆಯಾತಕೆ, ಚಿಂತೆಯಾತಕೆ.
ಹೌದ್, thanks ರೀ ಸರ್.